ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಈ ಗುರುವಾರ ನಿಮ್ಮ ಸಮಸ್ಯೆ ದೂರ ಆಗುವ ಪರಿಷ್ಕಾರ ಕೊಡ್ತೀನಿ, ತಪ್ಪದೆ ಇದನ್ನು ನಾಳೆ ಪ್ರಯತ್ನಿಸಿ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಗುರುವಾರ ಪ್ರತಿಯೊಬ್ಬರೂ ಕೂಡ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ಆ ಸಮಸ್ಯೆಗಳು ದೂರ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ನಾಳೆ ಗುರುವಾರ ದಿನ ಪ್ರತಿ ಒಬ್ಬರೂ ಕೂಡ ಈ ಪರಿಹಾರವನ್ನು ಪ್ರಯತ್ನಿಸಿ, ಖಂಡಿತ ನಿಮ್ಮ ಜೀವನದಲ್ಲಿ ಸಂತೋಷ ಕಾಲ ಆರಂಭವಾಗುತ್ತದೆ. ನಾಳೆ ಗುರುವಾರ ದಿನ ನೀವು ಏನು ಮಾಡಬೇಕು ಅನ್ನೋದು ಈಗ ಕೇಳೋಣ. ಪ್ರತಿ ಒಬ್ಬರು ಜೀವನದಲ್ಲೂ ಕೂಡ ಕಷ್ಟ ಕಾಲ ಅನ್ನೋದು ನಡೆಯುತ್ತೆ. ಕೆಲವೊಬ್ಬರು ಸಂತೋಷವಾಗಿ ಹುಟ್ಟಿದಾಗಿಂದ ಇರೋವರೆಗೂ ಸಂತೋಷವಾಗೇ ಇರ್ತಾರೆ. ಅವರು ಮಾಡಿಕೊಂಡಿರೋ ಒಳ್ಳೆಯ ಕರ್ಮಗಳ ಮೂಲಕ ಅವರು ಅಂಥ ಸಂತೋಷವನ್ನು ಅನುಭವಿಸುತ್ತಾರೆ. ನಮ್ಮ ಜೀವನ ಕೂಡ ಅದೇ ಥರ ಬಾಳಬೇಕು ಅಂದರೆ ಮೊದಲು ನಾವು ಯಾವ ಥರ ಇದ್ದೀವಿ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಈ ಜನ್ಮದಲ್ಲಿ ನಾವು ಸಾಯಿ ಭಕ್ತರಾಗಿದ್ದೀವಿ. ತುಂಬ ಅದೃಷ್ಟ ಇದ್ರೇನೆ ಸಾಯಿ ಭಕ್ತರು ಆಗಕ್ಕೆ ಅವಕಾಶ ಸಿಗುತ್ತೆ. ಈ ಜೀವನದಲ್ಲಿ ನೀವು ಅನುಭವಿಸುತ್ತಿರುವ ಕಷ್ಟಗಳು ಖಂಡಿತ ಶಾಶ್ವತವಾಗಿ ದೂರ ಮಾಡುತ್ತಾರೆ ಸಾಯಿಯಪ್ಪ. ಯಾಕಂದ್ರೆ ಯಾರು ಅವ್ರನ್ನ ನಂಬಿಕೊಂಡು ಸಾಯಿ ಆರಾಧನೆ ಮಾಡ್ತಾರೋ ಅವರ ಜೀವನ ಇವತ್ತಿಲ್ಲ ಅಂದರೆ ನಾಳೆ ತುಂಬ ಚೆನ್ನಾಗಿರತ್ತೆ. ಯಾಕಂದರೆ ಸಾಯಿಯಪ್ಪ ಭಕ್ತರು ತುಂಬ ಜನ ಹೇಳಿದ್ದಾರೆ ಅವರ ಜೀವನದಲ್ಲಿ ಎಷ್ಟು ಮಿರಾಕಲ್ಸ್ ಆಗಿದೆ, ಅವರ ಪವಾಡಗಳೆಲ್ಲ ಕೂಡ ಸಾಯಿ ಸಚ್ಚರಿತ್ರವನ್ನು ಅಥವಾ ಸಾಯಿ ಪವಾಡಗಳು ಬುಕ್ ನೀವು ಓದಿದ್ರೆ ಗೊತ್ತಾಗತ್ತೆ ಸಾಯಿ ಭಕ್ತರಿಗೆ ಅವರ ಜೀವನದಲ್ಲಿ ಯಾವ ಥರ ಪವಾಡಗಳು ನಡೆಯುತ್ತೋ ಅವರು ಹೇಳಿದ್ರೇನೆ ಗೊತ್ತಾಗತ್ತೆ ಇನ್ನೊಬ್ಬರಿಗೆ. ಇದೇ ಥರ ನಮ್ಮ ಜೀವನದಲ್ಲೂ ಕೂಡ ನಡೆಯುತ್ತೆ. ನೀವು ಸಾಯಿಯಪ್ಪ ಮೇಲೆ ಪೂರ್ತಿ ವಿಶ್ವಾಸ ಇಟ್ಟು, ನಂಬಿಕೆ ಇಟ್ಟು, ಶ್ರದ್ಧೆ ಭಕ್ತಿಯಿಂದ ಸಾಯಿಯಪ್ಪ ಪವಾಡಗಳು ನಿಮ್ಮ ಮನೆಯಲ್ಲೂ ಕೂಡ ನಡಿಬೇಕು ಅಂದರೆ ಖಂಡಿತ ನೀವು ಸಾಯಿಯಪ್ಪ ಸೂಚನೆಗಳು ಆಚರಿಸಬೇಕು. ಸಾಯಿಯಪ್ಪ ಯಾವ ಥರ ನಿಮಗೆ ಸಂದೇಶವನ್ನು ಕೊಡ್ತಾರೋ ಅದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಆಚರಿಸಿದರೆ ನಿಮ್ಮ ಜೀವನದಲ್ಲೂ ಕೂಡ ಪವಾಡಗಳು ನಡೆಯುತ್ತೆ. ನಾಳೆ ಗುರುವಾರ ದಿನ ನೀವು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆನ ಹೇಳ್ಕೊಂತ ಸಾಯಿಯಪ್ಪ ಮುಂದೆ ಕುತ್ಕೊಂಡು ಒಂದು ಬುಕ್ಕಲ್ಲಿ ನೂರ ಎಂಟು ಬಾರಿ ಓಂ ಸಾಯಿರಾಮ್ ಅಂತ ಬರೆದು ಸಾಯಿ ಸಚ್ಚರಿತ್ರವನ್ನು ಏಳು ದಿನಗಳಲ್ಲಿ ಕಂಪ್ಲೀಟ್ ಮಾಡಬೇಕು. ಈ ಥರ ನೀವು ಸೆವೆನ್ ಡೇಸ್ ನಿಯಮ ಇಟ್ಕೊಂಡು ಪ್ರಯತ್ನ ಮಾಡಿ ನೂರ ಎಂಟು ಬಾರಿ ಪ್ರತಿದಿನ ಓಂ ಸಾಯಿರಾಮ್ ಅಂತ ಬರಿಬೇಕು. ನಾಳೆ ಸ್ಟಾರ್ಟ್ ಮಾಡಿದ್ರೆ ಪ್ರತಿದಿನ ನಾಡಿದ್ದು ಕೂಡ ನೂರ ಎಂಟು ಬಾರಿ ಒಂದು ಪೇಪರಲ್ಲಿ ಅಥವಾ ಒಂದು ಬುಕ್ಕಲ್ಲಿ ಬರೆದುಬಿಟ್ಟು ಪ್ರತಿದಿನ ಅಧ್ಯಾಯಗಳು ಪೂರ್ತಿ ಮಾಡಬೇಕು. ಸಾಯಿ ಸಚ್ಚರಿತ್ರವನ್ನು ಪರಿಪೂರ್ಣವಾಗಿ ನೀವು ಶ್ರದ್ಧೆ ಭಕ್ತಿಯಿಂದ ಈ ಏಳು ದಿನಗಳು ಏನೇ ತೊಂದರೆ ಇಲ್ಲದೆ ಪ್ರಯತ್ನ ಮಾಡಿ. Hundred percent two hundred percent ನೀವೇನು ಅನ್ಕೊಂಡಿದ್ದೀರೋ, ನಿಮ್ಮ ಬೇಡಿಕೆ ಏನಿರುತ್ತೋ ಅದು ಖಂಡಿತ ನೆರವೇರುತ್ತೆ. ಈ ಸೆವೆನ್ ಡೇಸ್ ಒಳಗೆ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗತ್ತೆ. ಸಾಯಿಯಪ್ಪ ಪವಾಡವನ್ನು ನೀವು ನೋಡ್ತೀರಾ. ಪ್ರತಿದಿನ ನೀವು ಸಾಯಿಯಪ್ಪ ಮುಂದೆ ದೀಪ ಹಚ್ಚಿ ಸಾಯಿಯಪ್ಪಗೆ ಏನೇ ಒಂದು ನೈವೇದ್ಯವನ್ನು ನಿಮ್ಮ ಮನೆಯಲ್ಲಿ ಏನು ಸಿಕ್ಕಿದ್ರೆ ಅದು ಇಡಬೋದು. ಅಟ್ಲೀಸ್ಟ್ ಒಂದು ಗ್ಲಾಸಲ್ಲಿ ಹಾಲು ಕೂಡ ಇಡಬೋದು. ಈ ಥರ ನೀವು ಇಟ್ಟು ಪ್ರತಿದಿನ ನೂರ ಎಂಟು ಬಾರಿ ಸಾಯಿಯಪ್ಪ ನಾಮವನ್ನು ಬರೆದು ಸಾಯಿ ಸಚ್ಚರಿತ್ರವನ್ನು ಓದಬೇಕು. ಈ ಥರ ಪ್ರಯತ್ನಿಸಿದರೆ ಖಂಡಿತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇದು ಕೂಡ ನೀವು ಬೆಳಗ್ಗಿನ ಜಾವ ಪ್ರಯತ್ನ ಮಾಡಿದ್ರೆ ಬಹಳ ಒಳ್ಳೆಯದು. ಆ ಟೈಮಲ್ಲಿ ಆಗಿಲ್ಲ ಅಂದರೆ ಸಂಜೆ ಸಮಯದಲ್ಲಿ ಪ್ರಯತ್ನ ಮಾಡಿ, ನಿಮ್ಮ ಅನುಕೂಲ ತಕ್ಕಂಗೆ ನೀವು ಪ್ರಯತ್ನ ಮಾಡ್ಬೋದು. ಎಲ್ಲರೂ ಕೂಡ ನಾಳೆ ಗುರುವಾರ ದಿನ ಇದನ್ನ ಪ್ರಯತ್ನಿಸಿ. ಇನ್ ಕೇಸ್ ನಿಮಗೆ ನಾಳೆ ಆಗಿಲ್ಲ ಅಂದರೆ ಮುಂದಿನ ಗುರುವಾರ ಪ್ರಯತ್ನ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಈ ವಾರ ಆಗಿಲ್ಲ ಅನ್ನೋರು ದಯವಿಟ್ಟು ಮುಂದಿನ ವಾರ ಪ್ರಯತ್ನಿಸಿ. ಗುರುವಾರ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ನಿಮಗೆ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಸಂಜೆ ಸಮಯಗಿಂತ ನಾನು ಬೆಸ್ಟ್ ಅಂತ ಹೇಳೋದು ಬೆಳಗ್ಗಿನ ಜಾವ. ಬೆಳಗ್ಗಿನ ಜಾವ ಪ್ರಯತ್ನಿಸಿದ್ರೆ ಬಹಳ ಒಳ್ಳೆಯದು. ಆ ಸಮಯದಲ್ಲಿ ನೀವೇನೇ ಕೇಳಿದ್ರೆ ದೇವ್ರು ಕೊಡ್ತಾರೆ ವಾಪಸ್ ಅನ್ನೋದು ನನ್ನ ನಂಬಿಕೆ. ಎಲ್ಲರೂ ಕೂಡ ಪ್ರಯತ್ನಿಸಿ. ನೀವು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆಗಳು ಸಾಯಿಯಪ್ಪ ಆಶೀರ್ವಾದ ಮೂಲಕ ಬೇಗ ಸಿಗಲಿ ಅಂತ ನಾನು ಇವತ್ತು ಸಾಯಿಯಪ್ಪಗೆ ಬೇಡ್ಕೊತೀನಿ. ಖಂಡಿತ ನಾನು ಸಾಯಿಯಪ್ಪ ಮಂದಿರಕ್ಕೆ ನಾಳೆ ಹೋಗ್ಬಿಟ್ಟು ನಾವು ನಮ್ಮ ಸಾಯಿ ಮಕ್ಕಳು ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅಂತ ಸಾಯಿಗೆ ಬೇಡ್ಕೊತೀನಿ. ಎಲ್ಲರೂ ಸಾಯಿಯಪ್ಪ ಆಶೀರ್ವಾದ ನಾಳೆ ತಗೊಳ್ಳಿ. ಸಾಯಿ ಅಪ್ಪ ಆಶೀರ್ವಾದ ಮೂಲಕ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.